ಹೋದೆ ಅವ್ವ ಕೂಸೆ, ಹೆಣ್ಣು ಮಗಳಾಗಿ ನೀನು ಈ ರಂಗಿ ಬೋಸೆಗೆ ನಿಂತಿದ್ದಿಲ್ಲ ಸರಿಯಾ? ನಿಮ್ಮಂಗೆ ನೋಡ್ರೆ ಹುಷಾರಿಲ್ಲ. ನೀನು ಹಟ್ಟಿಲಿ ಆ ಪಾತ್ರ ಪಣ್ಣಂಗೆ ಬೆಳ್ಕಂದಮ್ಮ ಇಟ್ಟು ಉದ್ಕ ಮಾಡ್ಕೊಂಡು ಸ ನಿನ್ನ ಕೈಲಾದ ಕೆಲಸ ಮಾಡ್ಬೇಕವ್ವ. ನೀನು ಯಾವತ್ತೂ ಆ ಮೊಬೈಲ್ ಹಿಡ್ಕಂದಮ್ಮ ರಂಗಿ ಮನೆಗೆ ನಿಂತಿದ್ದಿಲ್ಲ, ನೇವ ಕೂಸ ನಿನಗೆ ಅಂತ ಅನ್ನೋದು ನಮ್ಮ ಹಳ್ಳಿಗಳ್ಳಿ ಹಿರೀಕರು ಸಹಜ. ಆದರೆ ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಏನು ಅನ್ಸ್ಬೋದು? ಇಲ್ಲಿ ಹೆಂಗ್ಸ್ರು ಮಕ್ಕಳು, ಹೆಣ್ಣು ಮಕ್ಕಳು, ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡಮ್ಮ, ಸಣ್ಣ ಸಣ್ಣ ಹೆಣ್ಮಕ್ಳು ಕಟ್ಕೊಂಡಮ್ಮ ಬಂದು ಊರು ಬಿಟ್ಟು ದೇಶ ಬಿಟ್ಟು ಬಂದಮ್ಮ ಈ ತರಕ ಇವರು ಈ ಕಬ್ಬಿನ ಕೆಲಸನ ಮಾಡ್ತಾ ಕೂತಾರಲ್ಲ. ಕಬ್ಬು ತರೋದು, ಕಬ್ಬು ಕಟ್ಟೋದು, ಕಬ್ಬು ಹೊರೋದು ಏನು ಸಾಮಾನ್ಯ ಕೆಲಸ ಸ್ವಾಮಿ? ಮೇಕಪ್ ಮಾಡ್ಕೊಂಡು ನಲ್ಕ ತಿರ್ಗಾಡೋರು ಒಂದೇ ಒಂದು ಗಂಟೆ ಟೈಮು ಉರೇ ಬಿಸಿಲು ಕಬ್ಬಿನ ಗದ್ದೆ ಒಳಗೆ ನಿಂತ್ಕೊಳ್ಳಿ, ಅದ್ರ ಕಷ್ಟ ಏನ ಅಂತ ನಿಮಗೆ ಗೊತ್ತಾಯ್ತ ಬೇಕಾರೆ. ಯಾಕ ಆಗಲ್ವಾ ಜೀವನ ಅಂದ್ರ ನಾಲ್ಕ ಮುಕ್ಕು ಸರಿಯಾಗಿದ್ರೆ, ಗಂಡ ಮಕ್ಕ ಆ, ತಂದಕರು ಬಂದಕ್ಕವರು ಮನೇಲಿ ಮಸ್ತಾಗಿದ್ರೆ, ಮನೇಲಿ ಕೂತ್ಕೊಂಡು ಕಾಲು ನಿಕ್ಕರ್ಸ್ಕೊಂಡಮ್ಮ ಮೇಕಪ್ ಮಾಡ್ಕೊಂಡು ನೆಕ್ಲೆಸ್ ಹಾಕೊಂಡು ಊರೂರ ತಿರ್ಕೊಂಡಮ್ಮ ಪಾರ್ಟಿ ಪಂಜರ ಅನ್ಕೊಂಡು ನಿಂತಿರ್ತಾರೆ. ಇಲ್ಲಿ ಇಟ್ಕಿಲ ಕೆಚ್ಕ ಅದ್ಯಾನ ಹೇಳ್ತಾರಂತಲ್ಲ, ಆಗ ಈ ಪಾಯಿಗಳು ಇಟ್ಟಿನ ಪಾಡಿನ ಜೀವನ ಏನು ಮಾಡ್ದಯ್ಯಪ್ಪ? ನಮ್ಮದು ನಿಮ್ಮದು ಎರಡು ಒಂದೇ ಕಡೆ ಮಾಡಿ ಮಾಡಿ ಯಮ್ಮ ತಾಯಿ ಅಕ್ಕ ತಂಗಿರೇ, ನಿಮ್ಮಂಥ ದೀರ್ಘಿತ್ರು ಯಾರೂ ಇಲ್ಲ, ಅದರಂತಲ್ಲ ಎರಡು ಮಾತಿಲ್ಲ. ತಾಯಿ ನಮ್ಮವರೇ, ನಿಮ್ಮ ಪಾದಕ್ಕೆ ಗತಿ ಕಾ ನಮ್ಮವರೇ, ಮಾಡ್ಯವೇ ಗೇಯವೇ. ಆ ಭಗವಂತ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿಕ್ಕಪ್ಪ ನಮ್ಮ ಅಪ್ಪನವ್ರೇ. ನನ್ನ ಮಾತು ಕೇಳಿದ್ರೆ ಒಂದಷ್ಟು ಜನಕ್ಕೆ ತಿಕ್ಕ ಬೆಂಕಿ ಎಡ್ತಾಗೈತೆ ಅಂತ ನನ್ನ ಮಕ್ಳಿಗೋಸ್ಕರನೇ ವಿಡಿಯೋ ಮಾಡೋದು. ನೋಡೋಣ ನೋಡೋಣ.